ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು ಏಳನೇ ತರಗತಿ ವಿಜ್ಞಾನ ವಿಷಯದ ಘಟಕ ಜೀವಿಗಳಲ್ಲಿ ಉಸಿರಾಟ ಎಂಬ ಪಾಠದಲ್ಲಿನ ಚಟುವಟಿಕೆ ಆರು ಪಾಯಿಂಟ್ ನಾಲ್ಕನ್ನು ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದರೆ, ಉಚ್ಛ್ವಾಸ ಹಾಗೂ ನಿಶ್ವಾಸದ ಸಮಯದಲ್ಲಿ ಎದೆಯ ಸುತ್ತಳತೆಯನ್ನು ಅಳೆಯುವುದು ಈ ಚಟುವಟಿಕೆಯ ಉದ್ದೇಶವಾಗಿದೆ. ಪ್ರಯೋಗಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡೋದಾದರೆ, ಅಳತೆ ಪಟ್ಟಿ. ಈ ಚಟುವಟಿಕೆಯನ್ನು ಮಾಡಲು ನಮಗೆ ಅಳತೆ ಪಟ್ಟಿ ಬೇಕಾಗುತ್ತದೆ. ಚಟುವಟಿಕೆ ಮಾಡುವ ವಿಧಾನವನ್ನು ನಾವು ನೋಡೋದಾದರೆ, ದೀರ್ಘವಾದ ಉಸಿರನ್ನು ಒಳ ತೆಗೆದುಕೊಳ್ಳಬೇಕು, ನಂತರ ಉಸಿರನ್ನು ಬಿಡಬೇಕು. ಉಸಿರನ್ನು ಬಿಟ್ಟಂತಹ ಸಂದರ್ಭದಲ್ಲಿ ಅಂದರೆ ನಿಶ್ವಾಸದ ಸಮಯದಲ್ಲಿ ಎದೆಯ ಸುತ್ತಳತೆಯನ್ನು ಅಳತೆ ಮಾಡಬೇಕು. ತದನಂತರ ಉಸಿರನ್ನು ದೀರ್ಘವಾಗಿ ಒಳ ತೆಗೆದುಕೊಳ್ಳಬೇಕು. ಆಗ ನಾವು ಎದೆಯ ಸುತ್ತಳತೆಯನ್ನು ಅಳತೆ ಮಾಡಬೇಕು. ನಂತರ ಎರಡು ದತ್ತಾಂಶಗಳಿಗೂ ಹೋಲಿಕೆ ಮಾಡಬೇಕು. ಚಿತ್ರ ಆರು ಪಾಯಿಂಟ್ ಆರರಲ್ಲಿ ಗಮನಿಸಿರುವಂತೆ ನಾವು ಅಳತೆಯನ್ನು ಮಾಡಬೇಕು. ಕೋಷ್ಟಕ ಆರು ಪಾಯಿಂಟ್ ಎರಡರಲ್ಲಿ ನಾವು ದತ್ತಾಂಶಗಳನ್ನು ದಾಖಲಿಸಬೇಕು. ಚಟುವಟಿಕೆಯನ್ನು ನೋಡೋಣ. ಅಳತೆ ಪಟ್ಟಿಯನ್ನು ನಾವು ತೆಗೆದುಕೊಂಡಿದ್ದೀವಿ. ನಿಶ್ವಾಸದ ಸಮಯದಲ್ಲಿ ನಾವು ಅಳತೆ ಮಾಡ್ತಾ ಇದ್ದೀವಿ. ಅಂದರೆ ಉಸಿರನ್ನು ಬಿಟ್ಟಂತಹ ಸಂದರ್ಭದಲ್ಲಿ ಮೂವತ್ತ ನಾಲ್ಕು ಸೆಂಟಿಮೀಟರ್ನಷ್ಟು ಎದೆಯ ಸುತ್ತಳತೆ ಕಂಡುಬರ್ತಾ ಇದೆ. ಈಗ ನಾವು ಉಸಿರನ್ನು ದೀರ್ಘವಾಗಿ ಒಳ ತೆಗೆದುಕೊಳ್ತಾ ಇದ್ದೀವಿ. ಈಗ ನಾನು ಎದೆಯ ಸುತ್ತಳತೆಯನ್ನು ಅಳತೆ ಮಾಡಿದಾಗ ಮೂವತ್ತ ಆರು ಸೆಂಟಿಮೀಟರ್ನಷ್ಟು ಕಂಡುಬಂದಿದೆ. ಫಲಿತಾಂಶವನ್ನು ನಾವು ನೋಡೋದಾದರೆ, ಉಚ್ಛ್ವಾಸದ ಸಮಯದಲ್ಲಿ ಎದೆಯ ಸುತ್ತಳತೆ ಮೂವತ್ತ ಆರು ಸೆಂಟಿಮೀಟರ್ನಷ್ಟು ಕಂಡುಬಂದಿತು. ನಿಶ್ವಾಸದ ಸಮಯದಲ್ಲಿ ಮೂವತ್ತ ನಾಲ್ಕು ಸೆಂಟಿಮೀಟರ್ನಷ್ಟು ಎದೆಯ ಸುತ್ತಳತೆ ಕಂಡುಬಂದಿತು. ಇವೆರಡರ ನಡುವಿನ ವ್ಯತ್ಯಾಸವನ್ನು ನಾವು ನೋಡಿದಾಗ ಎರಡು ಸೆಂಟಿಮೀಟರ್ನಷ್ಟು ವ್ಯತ್ಯಾಸ ಕಂಡುಬಂದಿತು. ಈ ಚಟುವಟಿಕೆ ಮೂಲಕ ನಮಗೆ ತಿಳಿದು ಬಂದ ಅಂಶವೇನೆಂದರೆ, ಉಚ್ಛ್ವಾಸದ ಸಮಯದಲ್ಲಿ ಅಂದರೆ ಉಸಿರನ್ನು ನಾವು ಒಳ ತೆಗೆದುಕೊಂಡಂತಹ ಸಂದರ್ಭದಲ್ಲಿ ಎದೆಯ ಗಾತ್ರ ಹೆಚ್ಚಾಗುತ್ತದೆ. ಕಾರಣ, ಶ್ವಾಸಕೋಶದಲ್ಲಿ ಗಾಳಿ ಪ್ರವೇಶವನ್ನು ಮಾಡುತ್ತದೆ, ಹಾಗಾಗಿ ಅದರ ಸುತ್ತಳತೆ ಹೆಚ್ಚಾಗುತ್ತದೆ. ನಿಶ್ವಾಸದ ಸಮಯದಲ್ಲಿ ಗಾಳಿಯು ಹೊರಬಂದ ಕಾರಣ ಸುತ್ತಳತೆಯು ಕಡಿಮೆಯಾಗುತ್ತದೆ. ಆತ್ಮೀಯರೇ, ಇದುವರೆಗೂ ಈ ಚಟುವಟಿಕೆ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡ ನಾನು ಮೋಹನ್ ಬಾಬು ಬಿ ಎಸ್, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.